ಇದು ಕಲಿಯುಗ. ಯಾರೋ ಮಾಡಿದ ಶಾಪ, ಯಾರೋ ಹಾಕೋ ಶಾಪ ತಟ್ಟುವುದಲ್ಲ. ನಾವು ಮಾಡಿದಂಥ ಕರ್ಮ, ನಾವು ಮಾಡುವಂಥ ಪಾಪ ನಾವೇ ಅನುಭವಿಸ್ಬೇಕು. ಕರ್ಮ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ನಿಜ ಅಲ್ವಾ? ನಾನು ಯಾವಾಗೂ ಇದೇ ಹೇಳ್ತೀನಿ, ಕರ್ಮ ಅನ್ನೋದು ತುಂಬಾ ವರ್ಷ ವೆಯ್ಟ್ ಮಾಡೋದು ಬೇಡ, ಹತ್ರದಲ್ಲೇ ಇರುತ್ತೆ, ತಾಳ್ಮೆಯಿಂದ ಕಾಯ್ಬೇಕು. ಯಾವ ಟೈಮಲ್ಲಿ ಆ ಸಮಯ ಕಾಯ್ತಾ ಇರುತ್ತೆ ಅಂದ್ರೆ ಕರ್ಮ ಅನ್ನೋದು ಸಡನ್ ಆಗಿ ಅದು ನಮ್ಮ ಹೆಗ್ಲು ಹೇರ್ಬಿಟ್ರೆ ಯಾರು ಕೂಡ ತಡೆಯೋದಕ್ಕಾಗೋದಿಲ್ಲ. ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ. ಮಾಧ್ಯಮಗಳು ಪ್ರತಿಯೊಂದು ಮಾಧ್ಯಮನ ಸಹ ಅವರ ಒಂದು ಟಿ ಆರ್ ಪಿಗೆ, ಅವರ ಒಂದು ಫಾಲೋವರ್ಸ್ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ದರ್ಶನ್ ಹೆಸರು ಹೇಳಿದ್ರೆ ಅವ್ರಿಗೂ ಒಂದಷ್ಟು ಮಿಲಿಯನ್ಸ್ ಮಿಲಿಯನ್ಸ್ ಫಾಲೋವರ್ಸ್ ಆಗ್ತಾರೆ, ವ್ಯೂಸ್ ಸಿಗುತ್ತೆ, ಒಂದಷ್ಟು ದುಡ್ಡು ಮಾಡ್ಕೊಳ್ಬೋದು. ಯಾಕಂದ್ರೆ ಇಮೇಜ್ ಇರೋರ್ಗೆ ಬೇಗ ಡ್ಯಾಮೇಜ್ ಮಾಡ್ತಾರೆ. ಬಟ್ ಅದೇ ತರ ಡ್ಯಾಮೇಜ್ ಮಾಡಿದ್ರೆ ಇಮೇಜ್ ಮಾಡ್ಕೊಳ್ಳೋದು ಗೊತ್ತಿರುತ್ತೆ. ಯಾರು ತಪ್ಪು ಮಾಡಿಲ್ಲ? ಪ್ರತಿಯೊಬ್ರು ತಪ್ಪು ಮಾಡಿದ್ದಾರೆ. ಯಾರು ಪರ್ಫೆಕ್ಟ್ ಆಗಿದ್ದಾರೆ ಈ ಪ್ರಪಂಚದಲ್ಲಿ? ಒಬ್ರು ತಪ್ಪು ಮಾಡಿಲ್ಲ ಅನ್ನೋರು ಎಲ್ಲಾರು ತಪ್ಪು ಮಾಡಿರ್ತಾರೆ. ಅದು ಅವ್ರ ಜೀವನದಲ್ಲಿ ಆಕಸ್ಮಿಕವಾಗಿ ಆಗಿರುತ್ತೋ ಅನಿವಾರ್ಯ ಇರುತ್ತೋ, ಪ್ರತಿಯೊಬ್ರು ಈ ಒಂದು ಮನುಷ್ಯನ ಜೀವನದಲ್ಲಿ ತಪ್ಪು ಮಾಡೇ ಇರ್ತಾರೆ. ದರ್ಶನ್ ಅವ್ರ ಜೀವನದಲ್ಲೂ ಒಂದು ತಪ್ಪಾಗಿದೆ. ತಪ್ಪಾಗಿದ್ದಕ್ಕೆ ಅವರು ಒಂದು ಹೆಣ್ಣಿನ ಸವಾಸ ಮಾಡಿ ಇವತ್ತು ಈ ಹಂತಕ್ಕೆ ಬಂದು ಕುತ್ಕೊಂಡಿದ್ದಾರೆ. ದರ್ಶನ್ ಅವರು ಒಳ್ಳೆ ಕೆಲಸ ಮಾಡ್ಲೇ ಇಲ್ಲ, ಬರೀ ಕೆಟ್ಟ ಕೆಲ್ಸನೇ ಮಾಡಿದಾರಂತ ನಾವ್ ಯಾರು ಹೇಳ್ತಾ ಇಲ್ಲ. ಒಳ್ಳೆ ಕೆಲ್ಸನೂ ಮಾಡಿದ್ದಾರೆ. ಆದ್ರೆ ಈಗ ನಡೆದಿರುವಂತ ಘಟನೆದಲ್ಲಿ ಆ ಒಳ್ಳೆ ಕೆಲ್ಸ ಕಾಣಿಸ್ತಾ ಇಲ್ಲ ಕೆಲವ್ರಿಗೆ. ಹಾಗಂತ ದರ್ಶನ್ ಅವ್ರು ಒಳ್ಳೆಯವ್ರಂತಾನು ನಾನು ಹೇಳಕ್ ಹೋಗಲ್ಲ. ಮಾಡಿರುವಂತ ತಪ್ಪಿಗೆ ಸಾಕ್ಷಿ ಸಮೇತ ಸಿಕ್ಕಾಕೊಂಡಿದೆ. ಆದ್ರೆ ಅದು ಸಂಚು ರೂಪಿಸಿದ್ ಯಾರು ಪ್ರತಿಯೊಬ್ಬರಿಗೂ ಗೊತ್ತಿರ್ಬೇಕಲ್ವಾ? ಎಲ್ಲಾರ್ಗು ನಾವ್ ಅನ್ಕೊಳ್ತೀರಿ ಬೆಟ್ಟ ನೋಡೋದಕ್ಕೆ ದೊಡ್ಡದಾಗಿರುತ್ತೆ, ಆ ಬೆಟ್ಟದ ಮೇಲೆ ನಿಂತ್ಕೊಂಡು ಹೋಗಿ ಗೊತ್ತಾಗೋದು ನಾವೇ ಬೆಟ್ಟದ ಮೇಲೆ ನಿಂತಿದ್ದೀರಿ ಅಂತ ಹೇಳಿ. ಎಲ್ಲರಿಗೂ ಸಮಸ್ಯೆ ಇರುತ್ತೆ, ಬಟ್ ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋ ರೀತಿ ಇರುತ್ತೆ. ದರ್ಶನ್ ಅವ್ರ ಜೀವನದ್ದು ಒಂದು ಕತೆ ಹೇಳ್ತೇನೆ, ಎಲ್ಲಾರ್ಗು ಗೊತ್ತಿದ್ಯಾ ಇಲ್ವೋ? ಅವ್ರ ಜೀವನದಲ್ಲಿ ವಿಜಯಲಕ್ಷ್ಮಿಯನ್ನ ಹೆಂಡತಿ ಒಂದೇ ಒಂದು ಅವ್ರ ಮೇಲೆ ಆಗಿದ್ದಂತ ಅಲ್ಲೆಯಿಂದ ಕಂಪ್ಲೇಂಟ್ ಆಗುತ್ತೆ, ಜೈಲ್ಗೆ ಹೋಗಿ ಬರ್ತಾರೆ. ಆ ಜೈಲ್ಗೆ ಹೋಗಿ ಬಂದಂತ ಸಂದರ್ಭದಲ್ಲಿ ಅವರು ಹೆಂಡತಿ ಮೇಲೆ ಅವ್ರ ಕೋಪ ಮಾಡ್ಕೊಂಡು ಒಂದು ಮೆಂಟಲಿ ಡಿಪ್ರೆಸ್ ಹೋದಂತ ಸಮಯದಲ್ಲಿ ಪವಿತ್ರಾ ಗೌಡ ಕ್ಲೋಸ್ ಆಗ್ತಾಳೆ. ಎಲ್ಲರೂ ಏನ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಾ, ಪವಿತ್ರ ಗೌಡಗೆ ದರ್ಶನ್ ಅವ್ರಿಗೆ ಸಂಬಂಧ ಇಲ್ಲ, ಹೆಂಡತಿ ಅಲ್ಲ, ಮತ್ತೊಂದು ಏನೇನೋ ಕೆಟ್ಟ ಕೆಟ್ಟದಾಗ ಹಾಕ್ತೀರಿ. ಯಾರನ್ನೂ ಅಷ್ಟೇ ಕೆಟ್ಟದಾಗ ತೇಜೋದೆ ಮಾಡೋದ್ ಬೇಡ. ಖಂಡಿತವಾಗ್ಲೂ ದರ್ಶನ್ಗೆ ಪವಿತ್ರ ಗೌಡಗೆ ಸಂಬಂಧ ಇದೆ, ಸಂಬಂಧ ಇದೆ. ಯಾವಾಗ ವಿಜಯಲಕ್ಷ್ಮಿ ಅವ್ರ ಜೊತೆ ಜಗಳ ಆಯ್ತು, ವಿಜಯಲಕ್ಷ್ಮಿ ಅವ್ರನ್ನ ಅಲ್ಲೇ ಮಾಡ್ದೋಗ ಅವ್ರು ಜೈಲ್ಗೆ ಹೋಗ್ ಬಂದ್ರು. ಒಂದು ವರ್ಷ ಪವಿತ್ರ ಗೌಡ ಅವ್ರ ಮನೇಲಿ ಪವಿತ್ರ ಗೌಡ ಜೊತೆ ದರ್ಶನ್ ಅವ್ರು ಇದ್ದಿದ್ದು. ಆ ಸಮಯದಲ್ಲಿ ದರ್ಶನ್ ಅವ್ರ ಕಾಂಟ್ಯಾಕ್ಟ್ಸ್ ಎಲ್ಲಾರು ಪವಿತ್ರ ಗೌಡ ಜೊತೆ ಇದ್ರು. ಎಲ್ಲ ಯಾರ್ಯಾರು ಸೆಲೆಬ್ರಿಟೀಸ್ ಇದ್ದಾರೆ ಪವಿತ್ರ ಗೌಡ ಕಾಂಟ್ಯಾಕ್ಟ್ಸ್ ಹೋಯ್ತು.
ವಿಜಯಲಕ್ಷ್ಮಿ ಅವರು ನನ್ನ ಮಗನ ಜೈಲ್ಗೆ ಹಾಕ್ಸ್ಬಿಟ್ಟೆ ಅಲ್ಲ ಅಂತ ಹೇಳಿ ದರ್ಶನ್ ಅವ್ರ ಅಮ್ಮ ಕೂಡ ವಿಜಯಲಕ್ಷ್ಮಿ ಅವ್ರ ಮೇಲೆ ಕೋಪ ಮಾಡ್ಕೊಂಡು ಪವಿತ್ರ ಗೌಡ ಜೊತೆ ಇದ್ರು, ಎಲ್ಲರೂ ಅವ್ರ ಕುಟುಂಬದವರು. ಬಟ್ ಲೇಟರ್ ಹೋಗ್ತಾ ಹೋಗ್ತಾ ಯಾವಾಗ ಪವಿತ್ರ ಗೌಡ ತನ್ನ ತಾಯಿನ ದೂರ ಮಾಡೋ ಕೆಲಸ ಮಾಡಿದ್ಲು, ದರ್ಶನ್ ಅವ್ರ ಅಮ್ಮನ ಮತ್ತೆ ದರ್ಶನ್ ಅವ್ರನ್ನ ಮತ್ತೆ ವಿಜಯಲಕ್ಷ್ಮಿ ಅವ್ರನ್ನ, ಪ್ರತಿಯೊಂದು ಹಂತ ಹಂತವಾಗಿ ದುಡ್ಡುಗೋಸ್ಕರ, ಹಣ ಆಸ್ತಿಗೋಸ್ಕರ. ಇವತ್ತು ದರ್ಶನ್ ಅವರು ಏನೇ ಒಂದು ಪ್ರೋಗ್ರಾಮ್ ಬಂದ್ರೂ ಪ್ರತಿಯೊಂದಕ್ಕೂ ಫ್ರಂಟ್ ಲೈನ್ ಅಲ್ಲಿ ಇರ್ತಾರೆ, ಹೊಸ ನಟರನ್ನ ಬೆಳೆಸ್ತಾರೆ, ಪ್ರಮೋಟ್ ಮಾಡ್ತಾರೆ, ಇವ್ರನ್ನ ಬೆಳೆಸಿ ಪ್ರೊಡ್ಯೂಸರ್ಗೆ ಹೇಳ್ತಾರೆ, ಹೊಸ ನಟರು ನಮ್ಮ ಇಂಡಸ್ಟ್ರಿಗೆ ಬೇಕಾಗಿರೋರು, ಇವ್ರಿಗೆ ಪೇಮೆಂಟ್ ಕೊಡಿ, ಇವ್ರು ಹೊಟ್ಟೆ ತುಂಬಿಸಿ ಅಂತ ಕೇಳ್ಕೊಳ್ತಾರೆ. ಇವತ್ತು ಅದೇ ದರ್ಶನ್ ಅವರು ತಪ್ಪು ಮಾಡಿದಾರೋ ಮಾಡಿಲ್ವೋ ಖಂಡಿತವಾಗ್ಲೂ ಅದು ಪ್ರೂವ್ ಆಗ್ಬೇಕು. ಆರೋಪಿ ಸ್ಥಾನದಲ್ಲಿ ಇದ್ದಾರೆ, ಅವರ ಅಪರಾಧಿನ ನಿರಪರಾಧಿನ ಅನ್ನೋಂಥದ್ದು ನ್ಯಾಯಾಲಯದಲ್ಲಿ ಡಿಸಿಷನ್ ಆಗುತ್ತೆ. ಯಾಕಂದ್ರೆ ನಮ್ಮೇಲೇನು ನಾನಾ ತರ ಕೇಸಸ್ ಇರುತ್ತೆ, ಆರೋಪ ಸ್ಥಾನ ಒತ್ಕೊಂಡಿರ್ತೀರಿ, ಯಾವುದೇ ಸಾಕ್ಷಿ ಆಧಾರಗಳು ಇಲ್ದಿರ ನಾವು ಆ ಸ್ಥಳದಲ್ಲೇ ಇರೋದಿಲ್ಲ, ಆ ಜಾಗದಲ್ಲೇ ಇಲ್ದಿರ ನಮ್ಮ ಮೇಲೆ ಆರೋಪಗಳು ಬಂದಿದೆ. ಬಟ್ ಇದು ಅವ್ರು ಹೊಡೆದಿರುವಂತ ವಿಡಿಯೋ ಕೂಡ ಸಿಕ್ಕಿದೆ, ಬಟ್ ಸಾಯಿಸಿರುವಂತ ವಿಡಿಯೋ ಎಲ್ಲೂ ಸಿಗ್ಲಿಲ್ಲ. ಆದ್ರೆ ಅವ್ರ ಆರೋಪಿನೇ ದರ್ಶನ್ ಅವರು. ಇಷ್ಟೆಲ್ಲ ಸಮಸ್ಯೆದಲ್ಲಿದಾರಲ್ಲ, ಎಷ್ಟು ಜನ ನಟರಿಗೆ ಪ್ರಮೋಷನ್ ಕೊಡ್ತಾರಲ್ಲ, ಯಾರೆಲ್ಲ ಬಂದ್ ನಿಂತಿದ್ದೀರಾ? ಅವ್ರೆಲ್ಲಾದ್ರೂ ಹೋದ್ರೆ ಅವ್ರ ಹಿಂದೆ ಒಂದು ಸೈನ್ಯನೇ ಹೋಗುತ್ತಲ್ವಾ? ಪ್ರತಿಯೊಬ್ರು ಸುಮಾರು ಜನ ಹೆಸರು ಹೇಳ್ಬಿಡ್ತೇನೆ ನಾನು, ಅಭಿ ಇರ್ಬೋದು, ಪ್ರಜ್ವಲ್ ಅವ್ರು ಇರ್ಬೋದು, ವಿನೋದ್ ಪ್ರಭಾಕರ್ ಅವ್ರು ಇರ್ಬೋದು, ಸುಮಾರು ಜನ ಹೋಗ್ತಿರಲ್ವಾ? ಯಾರು ದರ್ಶನ್ ಅವ್ರ ಬಗ್ಗೆ ಇವಾಗ ನಿಂತ್ಕೊಂಡಿದ್ದೀರಾ? ಸುಮಲತಾ ಅವ್ರು ಎಲ್ಲಿ ಹೋಗಿದ್ದಾರೆ? ದೊಡ್ಡ ಮಗ ಅಂತ ಹೇಳ್ತಾರಲ್ಲ. ದರ್ಶನ್ ಅವರು ಪ್ರತಿಯೊಂದು ಕಷ್ಟದಲ್ಲಿ ಎಲ್ಲಾರ ಜೊತೆ ನಿಂತಿದ್ರು, ಸುಖದಲ್ಲೂ ಎಲ್ಲಾರ ಜೊತೆ ನಿಂತಿದ್ರು. ಬಟ್ ಒಂದು ಹೆಣ್ಣಿಂದ ಸಿಕ್ಕಾಕೊಂಡಿರೋ ಸಮಸ್ಯೆದಲ್ಲಿ ಯಾರೆಲ್ಲ ಧ್ವನಿ ಎತ್ತು ಮಾತಾಡಿದ್ದೀರಾ? ತಪ್ಪು ಮಾಡಿದರೆ ಶಿಕ್ಷೆ ಆಗತ್ತೆ, ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಶಿಕ್ಷೆ ಆಗೇ ಆಗತ್ತೆ. ಬಟ್ ಅದ್ರಿಂದ ಪವಿತ್ರ ಗೌಡಗೆ ಹೆಂಡತಿ ಆದಂತ ವಿಜಯಲಕ್ಷ್ಮಿ ಅವ್ರಿಗೆ ಯಾರೂ ಸಹ ಬೆಂಬಲ ಕೊಟ್ಟಿಲ್ಲ. ವಿಜಯಲಕ್ಷ್ಮಿ ಅವ್ರ ಮೇಲೆ ಏನ್ ಹಲ್ಲೆ ಆಗಿತ್ತು, ಯಾವ ಒಂದು ಸೆಲೆಬ್ರಿಟಿ ಫಿಲಂ ಇಂಡಸ್ಟ್ರಿ ಆಗ್ಲಿ, ಅವ್ರ ಸಂಬಂಧಿಕರಾಗ್ಲಿ, ಫ್ರೆಂಡ್ಸ್ ಆಗ್ಲಿ, ಯಾರು ಅವ್ರಿಗೆ ಸಪೋರ್ಟ್ ಕೊಟ್ಟಿಲ್ಲ. ಆ ಒಂದ್ ಹೆಣ್ಣು ತನ್ನ ಮಗನಿಗೋಸ್ಕರ ಎಷ್ಟು ಸಹಿಸ್ಕೊಂಡಿದ್ದಾರೆ ಅಂತ ಗೊತ್ತಾ? ಇವತ್ ಯಾರು ಹೇಳ್ತಾ ಇದ್ರು ವಿಜಯಲಕ್ಷ್ಮಿ ಅವರು ಒಂದ್ ಹೆಣ್ಣಾಗಿದ್ರೆ, ಪತಿವ್ರತೆ ಆಗಿದ್ರೆ ಅವ್ರ ಗಂಡನ್ಗೆ ಬೇಲ್ ಮಾಡ್ಸೋದಕ್ ಮುಂದೆ ಹೋಗ್ಬಾರ್ದಾಗಿತ್ತು ಅಂತ. ವಿಜಯಲಕ್ಷ್ಮಿ ಅವ್ರು ಬೇಲ್ ಮಾಡ್ಸಿಲ್ಲ ಅಂದ್ರೇನು ಯಾರಾದ್ರೂ ಒಬ್ರು ಅಡ್ವೊಕೇಟ್ ಬೇಲ್ ಮಾಡ್ಸೇ ಮಾಡಿಸ್ತಾರಲ್ವಾ? ಇವತ್ತು ವಿಜಯಲಕ್ಷ್ಮಿ ಅವರು ಎಷ್ಟು ಸ್ಯಾಕ್ರಿಫೈಸ್ ಮಾಡಿದಾರಂತ ನಿಮಗ್ ಗೊತ್ತಿದ್ಯಾ? ನಾನು ಎಲ್ಲಾ ಮಾಹಿತಿ ತಗೊಂಡ್ ಮಾತಾಡ್ತಾ ಇದೀನಿ. ವಿಜಯಲಕ್ಷ್ಮಿ ಅವರು ಗಂಡನಿಂದ ದೂರ ಇದ್ರು, ಮಗನಿಂದ ಅಪ್ಪ ದೂರ ಇದ್ರು, ನರಕ ಅನುಭವಿಸಿದಾರೆ. ಅವಳಿಗೋಸ್ಕರ, ಪವಿತ್ರ ಗೌಡಗೋಸ್ಕರ ವಿಜಯಲಕ್ಷ್ಮಿ ಅವ್ರ ಮೇಲೆ ಹೌದು ನಾನಾ ತರ ಹಲ್ಲೆಗಳಾಗಿದೆ. ಬಟ್ ನನ್ನ ಮಗನ್ಗೋಸ್ಕರ ನಂಗೆ ತಂದೆ ಬೇಕು ಅಂತ ಹೇಳಿ, ನನ್ನ ಮಗನ್ಗೆ ತಂದೆ ಇರ್ಬೇಕು ಅಂತ ಹೇಳಿ ಅವರು ಎಲ್ಲವನ್ನು ಸಹಿಸ್ಕೊಂಡೋದ್ರು. ಪವಿತ್ರ ಕಂಪ್ಲೀಟ್.
ಪವಿತ್ರಾ ಗೌಡ ಅವರು ಕಂಪ್ಲೀಟ್ ಯಾರು ದರ್ಶನ್ ಅಭಿಮಾನಿಗಳ ಸಂಘದ ಒಂದು ಫ್ಯಾನ್ ಫಾಲೋಯಿಂಗ್ ಇದ್ದಾರೆ, ಅವ್ರ ವಶಕ್ಕೆ ತಗೊಂಡ್ರು, ಅವ್ರ ಕುಟುಂಬನ ಅವ್ರು ಹೇಳ್ಕೊಂಡ್ರು, ಪ್ರತಿಯೊಬ್ಬರನ್ನು ವಿಜಯಲಕ್ಷ್ಮಿಯಿಂದ ದೂರ ಇಟ್ರು. ಯಾಕೆ ಇವತ್ತು ವಿಜಯಲಕ್ಷ್ಮಿ ಅವ್ರು ಹೊರಗಡೆ ಬರ್ತಾ ಇಲ್ಲ ಅಂದ್ರೆ ಯಾರ್ ಸಪೋರ್ಟ್ ಅವ್ರಿಗಿಲ್ಲ, ಯಾರ್ ಬೆಂಬಲ ಸಹ ಅವ್ರಿಲ್ಲ, ಅವ್ರು ದರ್ಶನ್ ಅವ್ರ ಕೈಲಿ ಒದೆ ತಿನ್ನೋಷ್ಟು ಶಕ್ತಿ ಕೂಡ ಅವ್ರಿಗಿಲ್ಲ. ಬೇಡ, ನ್ಯಾಯಾಲಯ ಏನ್ ಡಿಸಿಷನ್ ಮಾಡುತ್ತೋ ಮಾಡ್ಲಿ, ನನ್ ಗಂಡ ಬರ್ಲಿ, ನನ್ನ ತಂದೆಗೆ ಅಪ್ಪ ಬೇಕು ಅಂತ ಮಾತ್ರ ಅವ್ರು ಕೊರಗ್ತಾ ಇದಾರೆ. ಆದ್ರೆ Pavithra Gowda luxury life lead ಮಾಡಿದ್ಲು. ಇವತ್ತೇನ್ ನಡೆದಿದೆ ರೇಣುಕಾ ಸ್ವಾಮಿ ಅಂತ ಅನೇಕ ಜನ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ, ಅನೇಕ ಜನ ತುಂಬಾ ಸೆಕ್ಷುಯಲ್ ಅಬ್ಯೂಸ್ ವರ್ಡ್ಸ್ ಯೂಸ್ ಮಾಡ್ತಾರೆ, ತುಂಬಾ ಕೆಟ್ಟ ಕೆಟ್ಟ ವಿಡಿಯೋಸ್ ಕಳಿಸ್ತಾರೆ. ಅದೇ ಪವಿತ್ರ ಗೌಡ ಪ್ರೊಫೈಲ್ಗೆ ಹೋಗಿ ನೋಡಿದೆ, ಸುಮಾರು ಜನ ಕಮೆಂಟ್ಸ್ ಹಾಕಿದಾರೆ. ಯಾರಿಗೂ ಇಲ್ದಿದ್ದು ರೇಣುಕಾ ಸ್ವಾಮಿ ಯಾಕೆ ಟಾರ್ಗೆಟ್ ಆಯ್ತು? ಯಾರದು ರೇಣುಕಾ ಸ್ವಾಮಿ? ನಿಮ್ಗೆಲ್ಲ ಗೊತ್ತಿಲ್ಲ ಅಂತ ಅನ್ಸುತ್ತೆ. ವೆರಿ ಸೂನ್ ಪೊಲೀಸ್ ಡಿಪಾರ್ಟ್ಮೆಂಟು ಹೇಳ್ಬೋದು, ಇಲ್ಲ ಲೇಟ್ ಆಗು ಸಹ ಗೊತ್ತಾಗ್ಬೋದು. ನಿಜವಾದ ರೇಣುಕಾ ಸ್ವಾಮಿ ಮೆಸೇಜ್ ಮಾಡಿದ್ರ, ಇಲ್ಲ ನಕಲಿ ಐಡಿಯಿಂದ ಮೆಸೇಜ್ ಬಂತ? ಪ್ರತಿಯೊಂದು ಸತ್ಯ ಸತ್ಯತೆ ತಿಳ್ಕೊಂಡು ಮಾತ್ರ ಮಾತಾಡ್ಬೇಕು. ಯಾರದು ರಾಘವೇಂದ್ರ? ಜಿಲ್ಲಾಧ್ಯಕ್ಷ, ಚಿತ್ರದುರ್ಗದ ಜಿಲ್ಲಾಧ್ಯಕ್ಷ ಆದಂತ ರಾಘವೇಂದ್ರ, ರೇಣುಕಾ ಸ್ವಾಮಿ ಸೇಮ್ ಒಂದೇ ಜಿಲ್ಲೆ ಅವರು. ರೇಣುಕಾ ಸ್ವಾಮಿ ನಿಜವಾಗ್ಲೂ ಪವಿತ್ರ ಗೌಡಗ್ ಮೆಸೇಜ್ ಮಾಡಿದ್ರೆ ನಮ್ ಜಿಲ್ಲೆ ಹುಡ್ಗ ನಾನು ಮಾತಾಡ್ತೀನಿ ಬಿಡಾಕ ಅಂತ ಹೇಳ್ಬೋದಾಗಿತ್ತು. ಅಕ್ಕ ಅಲ್ಲ, ಅತ್ತಿಗೆ, ಅತ್ತಿಗೆ ಅಂತ ಇವರೆಲ್ಲರೂ ಕರೆಯೋದು, ಹೇಳ್ಬೋದಾಗಿತ್ತು. ಅದು ಮಾಡಿಲ್ಲ. ರಾಘವೇಂದ್ರ ಅವ್ರಿಗೆ ಬೇಕಾಗಿದ್ದು ದುಡ್ಡು, ರಾಘವೇಂದ್ರ ಹೆಂಡತಿಗ್ ಬೇಕಾಗಿದ್ದು ದುಡ್ಡು. ನಕಲಿ ಐಡಿ ಸೃಷ್ಟಿ ಮಾಡಿದ್ರು, ನಕಲಿ ಐಡಿಯಿಂದ ಮೆಸೇಜಸ್ ಕಳ್ಸಿದ್ರು. ಯಾಕೆ ಇವತ್ತು ನಿಜವಾದ ರೇಣುಕಾ ಸ್ವಾಮಿ ಮೊಬೈಲ್ ಸಿಗ್ತಾ ಇಲ್ಲ ಅಂದ್ರೆ ಮೊಬೈಲ್ ಇಲ್ಲ, ಸಿಗೋದಿಲ್ಲ ಪೊಲೀಸವ್ರ ಕೈಯಲ್ಲಿ, ಸಿಗಕ್ಕೂ ಚಾನ್ಸ್ ಇಲ್ಲ. ಏನೇನ್ ಪ್ಲಾನ್ ಮಾಡ್ಬೇಕು ಸತತ ಎರಡು ಮೂರು ತಿಂಗಳಿಂದ Pavithra Gowda gang, not Darshan gang, Pavithra Gowda gang ಸಂಚು ರೂಪಿಸಿದೆ. ಬಟ್ ಆ ಸ್ಥಳಕ್ಕೆ ಆಕಸ್ಮಿಕವಾಗಿ ಯಾವಾಗ ದರ್ಶನ್ ಅವರು ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ, ಪವಿತ್ರ ಗೌಡ ಕಂಟಿನ್ಯೂಸ್ ಆಗಿ ದರ್ಶನ್ ಅವ್ರ ಜೊತೆ ಜಗಳ ಮಾಡ್ತಾರೆ, ಟ್ರಿಗ್ಗರ್ ಮಾಡ್ತಾರೆ, ಅವ್ರಿಗೆ ಮಾನಸಿಕವಾಗಿ ತೊಂದರೆ ಕೊಡ್ತಾನೆ ಇರ್ತಾರೆ. ಆ ಜಗಳದಲ್ಲಿ ಇವಳು ಹೇಳ್ತಾಳೆ, ನನ್ಗಿಷ್ಟೆಲ್ಲ ಕಮೆಂಟ್ಸ್ ಬರ್ತಾ ಇದ್ರು ನೀನ್ ಏನೂ ಮಾಡಿಲ್ಲ, ನೀನ್ ಆನಿವರ್ಸರಿ ಎಂಜಾಯ್ ಮಾಡ್ಕೊಂಡಿದ್ಯಾ ಅಂತ ಹೇಳ್ದೋಗ ಅವಾಗ ಅವ್ನ್ ಯಾರೋ ಕರ್ಕೊಂಬಾರೋ ಅಂತ ಹೇಳಿ ಆ ಸ್ಪಾಟ್ಗೆ ಅವ್ರು ಹೋಗಿದಾರೆ. ಅಷ್ಟು ಬಿಟ್ರೆ ಈ ರೇಣುಕಾ ಸ್ವಾಮಿ ಯಾರು, ಇದ್ ಏನ್ ಪ್ಲಾನ್ ಆಗಿದೆ, ಇದ್ ಯಾವ್ದೋ ದರ್ಶನ್ಗೆ ಗೊತ್ತಿಲ್ಲ. ಬಟ್ ಆ ಸ್ಪಾಟ್ ಅಲ್ಲಿ ಇದ್ದಿದ್ ನಿಜ, ಸ್ಪಾಟ್ ಅಲ್ಲಿ ದರ್ಶನ್ ಅವ್ರು ಹೋಗಿದ್ ನಿಜ, ಹೊಡೆದಿರೋದ್ ನಿಜ. ಬಟ್ ಅದ್ ಕೊಲೆ ಮಾಡಿದಾರ ಇಲ್ವೋ ಅಂತದ್ ಇನ್ನೂ ಅದೊಂದು ವಿಡಿಯೋ ಸಿಗ್ಲಿಲ್ಲ. ಬಟ್ ಕಂಪ್ಲೀಟ್ ಮಾಹಿತಿ ಮಾತ್ರ ಸಿಕ್ಕಿದೆ. ಯಾರೆಲ್ಲ ಇವತ್ತು ಪವಿತ್ರ ಗೌಡಗೆ ಸೆಲೆಬ್ರಿಟಿ ಸಪೋರ್ಟ್ ಮಾಡ್ತಾ ಇದಾರ, ಯಾವೆಲ್ಲ ದೇವಸ್ಥಾನದವ್ರು ಸಪೋರ್ಟ್ ಮಾಡ್ತಾ ಇದಾರ, ಯಾರೆಲ್ಲ ಪೊಲಿಟಿಷಿಯನ್ ಸಪೋರ್ಟ್ ಮಾಡ್ತಾ ಇದಾರ, ಅವಳು ಒಂದು ಬೆದರಿಕೆಗೆ ಯಾರು ವಿಜಯಲಕ್ಷ್ಮಿ ಫೋಟೋ ಹಾಕ್ತಾರೆ, ವಿಜಯಲಕ್ಷ್ಮಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರನ್ನೆಲ್ಲ ಪವಿತ್ರ ಗೌಡ ಟಾರ್ಗೆಟ್ ಮಾಡ್ತಾಳೆ. ವಿಜಯಲಕ್ಷ್ಮಿ ಒಂದು ಬಿಸ್ನೆಸ್ ವುಮನ್, ಅವ್ರದೇ ಆದಂತ ಒಂದು ಶಾಪ್ ಇದೆ, ವರ್ಕ್ ಇದೆ, ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಬರೋ ಅರ್ನಿಂಗ್ಸ್ ಅಲ್ಲಿ ಒಂದ್ ಕಾರ್ ತಗೊಳ್ತಾರೆ, ಬಟ್ ಅದು ಅವ್ರ ಲೋನಲ್ಲಿ ತಗೊಳ್ತಾರೆ. ಇವಳು ಅನ್ಕೊಳ್ತಾಳೆ ಪವಿತ್ರ ಗೌಡ ದರ್ಶನ್ ಅವರು ಕಾರ್ ಕೊಡಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಹಠ ಮಾಡಿ ಕ್ಯಾಶ್ ಅಲ್ಲಿ ಅವಳು ತಗೊಳ್ತಾಳೆ. ಇವತ್ತು ವಿಜಯಲಕ್ಷ್ಮಿ ಅವ್ರ ಕಾರ್ ಡೀಟೇಲ್ಸ್ ತಗೊಳ್ಳಿ, ಲೋನಲ್ಲಿ ಇದೆ ಆ ಕಾರು. ಪವಿತ್ರ ಗೌಡ ಹತ್ರ ಇರೋ ಕಾರು ಲೋನಲ್ಲಿ ಇರುವಂತದ್ದಲ್ಲ, ಕ್ಯಾಶ್ ಅಲ್ಲಿ ತಗೊಂಡಿರುವಂತದ್ದು, ದರ್ಶನ್ ಕೊಡ್ಸಿರುವಂತದ್ದು. ಪವಿತ್ರ ಗೌಡ ಮನೇನು ಸಹ ದರ್ಶನ್ ಅವ್ರು ಕೊಡ್ಸಿರುವಂತದ್ದು. ಪವಿತ್ರ ಗೌಡ ಜೊತೆ ಇದ್ದಿದ್ ನಿಜ, ಪವಿತ್ರ ಗೌಡ ಜೊತೆ ಅನೈತಿಕ ಸಂಬಂಧ ಇರೋದು ನಿಜ. ಮದ್ವೆ ಆಗಿದಾರೋ ಇಲ್ವೋ ಇಲ್ಲ, ಯಾಕಂದ್ರೆ ಹೆಂಡತಿ ಆದವಳು ವಿಜಯಲಕ್ಷ್ಮಿ. ನನ್ಗೊಂದು ಪ್ರಶ್ನೆ ಇಲ್ಲಿ, ಹೆಣ್ಮಕ್ಳು ನೀವ್ ಲೈಫ್ ಸೆಟ್ಲ್ ಮಾಡ್ಕೊಬೇಕಂದ್ರೆ ಯಾರಾದ್ರೂ ಡಿವೋರ್ಸ್ ಆಗಿರ್ತಾರಲ್ವಾ, ಯಾರಾದ್ರೂ ಸಿಂಗಲ್ ಮೆನ್ ಇರ್ತಾರಲ್ವಾ, ವಯಸ್ಸಾದವ್ರು ಇರ್ತಾರಲ್ಲ, ಹಣ ಆಸ್ತಿ ಇಟ್ಕೊ ಅಂತವ್ರನ್ನ ಟಾರ್ಗೆಟ್ ಮಾಡ್ಕೊಳ್ಳಿ. ಗಂಡಸರು ಇರ್ತಾರೆ ಅಂತವ್ರನ್ನ ಟಾರ್ಗೆಟ್ ಮಾಡಿ. ಮದ್ವೆ ಆಗಿ ಹೆಂಡತಿ ಇದ್ದು ಮಕ್ಳಿದ್ದು ಅಂತ ಗಂಡಂದ್ರು ಸಂಪರ್ಕ ಮಾಡಿ. ಇವತ್ತು ಪವಿತ್ರ ಗೌಡ ಮಾಡಿದಂತ ಒಂದೇ ಒಂದು ಸಂಚಿಂದ ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ. ಅವ್ಳು ಒಬ್ಬಳು ಮಾಡಿದಂತ ಕೆಲಸ ಅವ್ರದ್ದು two months two months continuous ಆಗಿ ಪ್ಲಾನ್ ಆಗಿರೋದು. ಏನ್ ನಿನ್ನೆ ಎಲ್ಲಾರು ನೀವು ವಿಡಿಯೋಸ್ ನೋಡಿರ್ತೀರಾ, ಲೈವ್ ಅಲ್ಲಿ ಪವಿತ್ರ ಗೌಡ ಮನೆ ಹತ್ರ ಪವನ್ ಮತ್ತೆ ಪವಿತ್ರ ಗೌಡ ನಡ್ಕೊಂಡ್ ಬರ್ತಾ ಇರ್ತಾರೆ. ಅದೇ ಪವನ್ ದರ್ಶನ್ ಅವರ ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿರ್ತಾನೆ. ಬಟ್ ಯಾವಾಗ ದರ್ಶನ್ ಅವ್ರಿಗೂ ವಿಜಯಲಕ್ಷ್ಮಿ ಅವ್ರಿಗೆ ಕ್ಲಾಶಸ್ ಆಗತ್ತೆ, ಪವಿತ್ರ ಗೌಡ ಮನೇಲಿ ಇರ್ತಾಳೆ. Pavithra Gowda complete story, complete plan ಪವನ್ಗೆ ಗೊತ್ತಿದೆ, ರಾಘವೇಂದ್ರ ಗೊತ್ತಿದೆ, ಎಲ್ಲ ಯಾರಿವಾಗ ಟೀಮ್ ಸರ್ಕಲ್ ಇದೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇವರೆಲ್ಲಾರು ಪವಿತ್ರ ಗೌಡ ಹಾಕುವಂತ ಬಿಸ್ಕೆಟ್ಗೆ ತಿನ್ಕೊಂಡ್ ಬದುಕ್ತಾ ಇದ್ದಿದ್ ನಾಯಿಗಳು, ಒಂದು ಸಂಸಾರ ಹಾಳ್ ಮಾಡಕ್ ಇದ್ದಿದ್ದಂತ ಬೇವರ್ಸಿಗಳು. ಎಷ್ಟೋ ಜನ ದರ್ಶನ್ ಅಭಿಮಾನಿಗಳಿದ್ದಾರೆ, ನೋಡ್ತಾ ಇರ್ತೀನಿ, ಪವಿತ್ರ ಗೌಡಗೆ ಸಪೋರ್ಟ್ ಮಾ ಸಾರಿ ವಿಜಯಲಕ್ಷ್ಮಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋರು ಇದ್ದಾರೆ. ಬಟ್ ಪವಿತ್ರ ಗೌಡ ಇಂದ ವಿಜಯಲಕ್ಷ್ಮಿ ಅವರು ರಕ್ತ ಅಲ್ಲ ನರಕ ಅನುಭವಿಸ್ತಾ ಇದ್ದಾರೆ ಇವತ್ತಿಗೂ. ಏನೆಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ ಅಲ್ವಾ, ಆ ಪವಿತ್ರ ಏನು ವಿಜಯಲಕ್ಷ್ಮಿ ಅವರು ದರ್ಶನ್ ಮಾತಾಡಿಲ್ಲ, ಕೋಪ ಮಾಡ್ಕೊಂಡಿದ್ದಾರೆ ಅಂತ, ಖಂಡಿತವಾಗ್ಲೂ ಸುಳ್ಳು. ಅವರು ಹೆಣ್ಣು, ತನ್ನ ಗಂಡ ಅಂದೋಗ ಡೆಫಿನೆಟ್ಲಿ ಆ ಗಂಡ ಒಂದು ಮಗು ಇದ್ದಾರೆ ಅಂದ್ರೆ ಆ ಮಗು ತಂದೆ ಬೇಕು ಅಂತ ಖಂಡಿತವಾಗ್ಲೂ ಆ ಕರುಳಿರುತ್ತೆ. ನನ್ನ ಗಂಡ ಎಷ್ಟೇ ನನ್ಗೆ ಹೊಡಿಲಿ, ಅವ್ನ್ ನನ್ನ ಗಂಡ, ಆ ಅರ್ಶಿನ ಕುಂಕುಮಕ್ಕೋಸ್ಕರ ಅದು ಬದುಕಿದೀನಿ ಬಾಳಿದೀನಿ ಅಂತ ಆ ಮಾನವೀಯತೆ, ಆ ಕರುಣೆ, ಅವ್ನು ಏನೇ ತಪ್ಪು ಮಾಡಿದ್ರೇನು ಸಹಿಸ್ಕೊಳ್ಳುವಂತ ಶಕ್ತಿ ಆ ಹೆಣ್ಣಿಗಿದೆ. ಹ್ಯಾಟ್ಸ್ ಆಫ್ ಹೇಳ್ತೀನಿ ನಾನು ವಿಜಯಲಕ್ಷ್ಮಿ ಅವ್ರಿಗೆ. ದರ್ಶನ್ ಅವ್ರು ಫೋನ್ ಮಾಡಿದ್ದು ನಿಜ ವಿಜಯಲಕ್ಷ್ಮಿ ಅವ್ರಿಗೆ, ಇಲ್ಲಮ್ಮ ನನ್ಗೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳಿರೋದು ನಿಜ. ದರ್ಶನ್ ಅವ್ರಿಗೆ ಬೇಲ್ಗೋಸ್ಕರ ವಿಜಯಲಕ್ಷ್ಮಿ ಅವರು ಓಡಾಡ್ತಾ ಇರೋದು ನಿಜ, ತನ್ನ ಗಂಡನ್ಗೋಸ್ಕರ ಓಡಾಡ್ತಾ ಇದ್ದ ಲಕ್ಸುರಿ ಲೈಫ್ ಲೀಡ್ ಮಾಡ್ಕೊಂಡು ಸ್ಟೇಷನ್ ಅಲ್ಲಿ ದುರಹಂಕಾರವಾಗಿ ಕುತ್ಕೊಂಡಿದ್ದಾಳೆ. ನಾನು ನಿನ್ನೆ ಕೆಲ ಡಿಪಾರ್ಟ್ಮೆಂಟ್ ಅಲ್ಲಿ ಕೇಳಿದೆ, ಏನ್ ಸರ್ ಇದು ವಿಜಯಲಕ್ಷ್ಮಿ ಅವರು ಲಿಪ್ಸ್ಟಿಕ್ ಹಾಕೊಂಡು ತುಂಬಾ ರಾಜಾರೋಷವಾಗಿ ಮೆರೀತಾ ಇದಾರೆ, ಏನು ನೀವೇನು ಆಕ್ಷನ್ ತಗೊಳ್ತಾ ಇಲ್ವಾ ಅವಳಿಗೆ? ಅವಳು ಏನು ತಗೊಳ್ತಿಲ್ಲ, because ಅವಳ ಲೈಫ್ ಸೆಟಲ್ ಆಗಿದೆ ಕಂಪ್ಲೀಟ್ ಆಗಿ, ಎಲ್ಲ ಪ್ಲಾನ್ ಇದು, ಎಲ್ಲ ಪ್ಲಾನ್ ಮಾಡಿ ನಿಮ್ಗೆ ಏನಾದ್ರೂ ಬೇಲ್ ನಾನು ಮಾಡಿಸ್ತೀನಿ, ಬಂದ್ಮೇಲೆ ನಿಮ್ ಲೈಫ್ ಸೆಟ್ಲ್ ಮಾಡಿಸ್ತೀನಿ, ಅವಳಿಗೆ ವಿಜಯಲಕ್ಷ್ಮಿಯಿಂದ ದೂರ ಮಾಡ್ಬೇಕು. ಇವ್ನ್ ಇಲ್ಲಿದ್ರಲ್ಲ ದರ್ಶನ್ ಅವರು ಮನೆಗೆ ಹೋದ್ರೆ ನೂರ್ ಸಲ ವಿಡಿಯೋ ಕಾಲ್ ಮಾಡ್ತಾಳೆ. ದರ್ಶನ್ ಅವ್ರು ಈ ಒಂದ್ ವರ್ಷದಿಂದ ಮಗನಿಗೆ ಹೆಂಡತಿಗೆ ಟೈಮ್ ಕೊಡ್ತಾ ಇದ್ರೂ ಸಹ ಪವಿತ್ರ ಗೌಡ ಬಿಡ್ತಾ ಇರ್ಲಿಲ್ಲ.
ಇವಳು ಅನೈತಿಕ ಸಂಬಂಧ ಇಟ್ಕೊಂಡು ಇವಳು ಒಂದು ತೇವ್ಲಿಗೆ ಇನ್ನೊಬ್ಬರು ಸಂಸಾರ ಹಾಳು ಮಾಡ್ಕೊಂಡು ಲಕ್ಸುರಿ ಲೈಫ್ ಮಾಡ್ಕೊಂಡ್ಲಲ್ಲ, ಸೆಟ್ಲ್ ಆದ್ಲಲ್ಲ. ಅವತ್ತು ದರ್ಶನ್ನ ಹಲ್ಲೆ ಮಾಡಿದ್ದಕ್ಕೆ ವಿಜಯಲಕ್ಷ್ಮಿ ಅವ್ರು ಕೊಟ್ಟಿದ್ದು ಒಂದು ಕಂಪ್ಲೇಂಟ್, ಒಂದು ಹದಿನೆಂಟು ದಿವಸ ಜೈಲ್ಗೆ ಹೋಗಿದ್ರು. ಆದ್ರೆ ಇವತ್ತು ಅವ್ರು ಮಾಡಿದಂತ ಅಷ್ಟು ಹೆಸರು, ಅಷ್ಟು ನೇಮ್, ಅಭಿಮಾನಿಗಳ ಕಣ್ಣೀರು, ಬಡವರ ಶಾಪ, ಹದಿನೇಳು ಜನ ಕುಟುಂಬದ ಕಣ್ಣೀರ್ನ ಹೀರಿ ರಾಜ್ಯಾದ್ಯಂತ ದೇಶಕ್ಕೆ ದರ್ಶನ್ ಅವ್ರಿಗೆ ಕಪ್ಪು ಚುಕ್ಕಿ ತಂದಿಟ್ಟಿರುವಂತ ಕೆಲಸ ಮಾಡಿರುವಂತ ಈ ಒಂದು ಥರ್ಡ್ ಕ್ಲಾಸ್ ಮಹಿಳೆ ಪವಿತ್ರ ಗೌಡ. ಅವಳ ಒಂದು ಲೈಫ್ಗೋಸ್ಕರ ಕೋಟಿ ಕೋಟಿ ಒಡವೆ, ಕೋಟಿ ಕೋಟಿ ದುಡ್ಡು ಆಕ್ಚುಲಿ ಅವಳ ಹೆಸರಲ್ಲಿ ಇರೋದು ನಿಜವಾದ ಆಸ್ತಿಗಳು. ದರ್ಶನ್ ಅವ್ರ ವೈಫ್ ವಿಜಯಲಕ್ಷ್ಮಿ ಅವ್ರಿಗೆ ಏನೂ ಮಾಡಿಲ್ಲ, ತಿಂದಿ ನೀರ್ ಕುಡಿತಾ ಇರೋದು ಪವಿತ್ರ ಗೌಡ. ದರ್ಶನ್ ಅವ್ರ ಹೆಂಡತಿ ಹತ್ರ ಒಂದ್ ಬೊಟ್ಟಿಕ್ ಇತ್ತಂದ್ರೆ ಇವಳಿಗೆ ರೆಡ್ ಕಾರ್ಪೆಟ್ ಬೇಕು, ದರ್ಶನ್ ಅವ್ರ ಹೆಂಡತಿ ಹತ್ರ ಒಂದ್ ಕಾರ್ ಇತ್ತಂದ್ರೆ ಈ ಕಾರ್ ಬೇಕು. ಏನೊಂದು ಮೀಡಿಯಾದಲ್ಲಿ ಬಂತು ಒಂದು ಲೀ ಕೂಪರ್ ವೆಹಿಕಲ್, ಹೌದು ಶ್ರುತಿ ನಾಯ್ಡು ಅವ್ರು ಕೊಟ್ಟಿದ್ದಂತ ಗಾಡಿ ಅದು, ಅದು ಕೂಡ ದರ್ಶನ್ ಅವ್ರ ಹೆಂಡತಿ ಓಡಿಸ್ತಾ ಇದ್ರಂತ ಅದನ್ನು ಸಹ ಕಿತ್ಕೊಂಡ್ರು. ಒಂದೆರಡಲ್ಲ ಅವ್ರಿಗೆ ಕೊಟ್ಟಿರೋ ಹಿಂಸೆ, ಇವತ್ತು ಅಲ್ಲ ಮುಂದಕ್ಕೂ ಅಷ್ಟೇ ವಿಜಯಲಕ್ಷ್ಮಿ ಅವ್ರ ಮಾಧ್ಯಮ ಮುಂದೆನೂ ಬರಲ್ಲ, ಎಲ್ಲೂ ಬರಲ್ಲ. ಆದ್ರೆ ಪವಿತ್ರ ಗೌಡ, ರಾಘವೇಂದ್ರ, ಪವನ್ ಎಂಟೈರ್ ಟೀಮ್ ಏನೊಂದು ಸಂಚು ಮಾಡಿದೆ ಅಲ್ವಾ, ಸತತ ಎರಡು ಮೂರು ತಿಂಗಳಿಂದ ಸಂಚು ಮಾಡಿ ಪ್ಲಾನ್ ಮಾಡಿ ದರ್ಶನ್ನ ಸಿಕ್ಕಾಕ್ಸಿದಾರಲ್ವಾ, ಖಂಡಿತವಾಗ್ಲೂ ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಇವತ್ತು ಬೆಳಗ್ಗೆಯಿಂದ ನಾನು ಕೆಲವೊಂದು ಮಾಹಿತಿ ತಗೊಂಡೆ, ಪ್ರತಿಯೊಂದು ಮಾಹಿತಿ ತಗೊಂಡೆ. ವಿಜಯಲಕ್ಷ್ಮಿ ಅವರ ನೋವು ಕಣ್ಣಿರ್ದಲ್ಲ, ಯಾರದು ಭಾವನಾ ಬೆಳಗೆರೆನ ಯಾರೋ ಮಾತಾಡಿದ್ರು, ಪತಿವ್ರತೆ ಆಗಿದ್ರೆ ನೀನೊಂದ್ ಹೆಣ್ಣಾಗಿದ್ರೆ ನಿನ್ನ ಗಂಡನ್ಗೆ ನೀನ್ ಬೇಲ್ ಮಾಡ್ಸಕ್ ಹೋಗಲ್ಲ ಅಂತ ಹೇಳಿ ಅವ್ರ ಗಂಡನ್ಗೆ ಅವಳ ಪತಿವ್ರತೆ ಆಗಿರೋದಕ್ಕೆ ಬೇಲ್ ಮಾಡಿಸ್ತಾರೆ. ಯಾಕಂದ್ರೆ ಇನ್ನೊಂದ್ ಹೆಣ್ಣಿನ ಸವಾಸ ಮಾಡಿ ದರ್ಶನ್ ಇವತ್ತು ಈ ಒಂದು ಹಂತಕ್ಕೆ ಬಂದ್ ಕುತ್ಕೊಂಡಿದ್ದಾರೆ. ದರ್ಶನ್ ಅವ್ರು ಅಳ್ತಾ ಇಲ್ಲ, ದರ್ಶನ್ ಅವ್ರು ದುಃಖದಲ್ಲಿಲ್ಲ. ಈ ಒಂದು ಪರೀಕ್ಷೆದಲ್ಲಿ ದರ್ಶನ್ ಅವ್ರು ಗೆದ್ದು ಬರ್ಬೇಕು, ಗೆದ್ದು ಬರ್ಲೇಬೇಕು. ಅವ್ರು ಏನ್ ತಪ್ಪು ಮಾಡಿದಾರೋ ಅದು ಅರಿವು ಅವ್ರಿಗಾಗ್ಲೇಬೇಕು. ನನ್ನ ಹೆಂಡತಿ ಮಕ್ಕಳು ಬಿಟ್ಟು ಇನ್ನೊಬ್ಬಳು ಸವಾಸ ಮಾಡಿದಕ್ಕೆ ನನ್ಗೆ ಈ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಭಗವಂತ ಒಂದು ಅವಕಾಶ ಕೊಟ್ಟಿದೆ. ಖಂಡಿತ ದರ್ಶನ್ ಅವ್ರಿಗೆ ಅತಿ ಶೀಘ್ರದಲ್ಲೇ ಬೇಲ್ ಸಿಗಲ್ಲ, ಸುಮಾರು ಒಂದು ಹತ್ತು ತಿಂಗಳಾದ್ರೂ ಹಾಗೆ ಆಗತ್ತೆ. ಬಟ್ ಆ ಪೀರಿಯಡ್ ಅಲ್ಲಿ ಅವ್ರು ಎಷ್ಟು ಅವರು ಬುದ್ಧಿ ಕಲಿತಾರೋ, ಭಗವಂತ ಕೊಡುವಂತ ಅವಕಾಶದಲ್ಲಿ ಅವ್ರು ತಿದ್ದು ಬೆಳ್ಕೊಂಡು ಹೋಗ್ಲೇಬೇಕು. ಆದ್ರೆ ಪವಿತ್ರ ಗೌಡ ನನ್ನ ಜೊತೆನೆ ದರ್ಶನ್ ಅವ್ರು ಇರ್ತಾರೆ, ಸ್ಟೇಷನ್ ಅಲ್ಲಿ ಕೂತಿದ್ರು ಇದಾರ ತಿಂದ್ರ, ಅವಳದೇ ಅವಳದು ಒಂಥರ ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ದಾಳೆ. ಇಂಥ ಏನು ಈ ಸಮಾಜಕ್ಕೆ ಬೇಕಾ? ಎಲ್ಲರೂ ಅನೇಕ ಜನ ಕೇಳ್ತಿರಲ್ವಾ, ಅವ್ನ್ ರೇಣುಕಾ ಸ್ವಾಮಿ ಮೆಸೇಜ್ ಹಾಕಿದ್ದು ತಪ್ಪಲ್ವಾ ಅಂತ ಹೇಳಿ. ರೇಣುಕಾ ಸ್ವಾಮಿ ನಿಜವಾಗ್ಲೂ ಮೆಸೇಜ್ ಹಾಕಿಲ್ಲ. ರೇಣುಕಾ ಸ್ವಾಮಿನ ಇದೇ ರಾಘವೇಂದ್ರ, ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ರಾಘವೇಂದ್ರ ಏನೋ ಒಂದು ವ್ಯವಹಾರ ಇದೆ ಮಾತಾಡ್ಬೇಕು ಅಂತ ಕರ್ಸಿರೋ ಅಂತದ್ದು. ಪ್ರತಿ ಒಂದ್ ಮಾಹಿತಿ ನಾನ್ ಕೊಟ್ರೆ ಚೆನ್ನಾಗಿರಲ್ಲ, ಮುಂದಿನ ದಿವಸದಲ್ಲಿ ಪೊಲೀಸ್ ಅವರು ಎಲ್ಲಾರು ಕೊಡ್ತಾ ಇರ್ತಾರೆ. ಅಂಡ್ ಏನ್ ಮಾಧ್ಯಮದಲ್ಲಿ ಕೊಡ್ತಾ ಇದಾರೆ, ಒಂದಕ್ಕೊಂದಷ್ಟು ನೂರಷ್ಟು ಮಸಾಲೆ ಹಾಕಿ ಎಷ್ಟು ಬೇಕೋ ದರ್ಶನ್ ಅವ್ರ ಮೇಲೆ. ನೋಡಿ, ನಾನು ದರ್ಶನ್ ಅಭಿಮಾನಿನೂ ಅಲ್ಲ, ಫಾಲೋವರು ಅಲ್ಲ, ಕೆಲವೊಂದು ಸತ್ಯ ಆದ್ರೂ ಇರೋದನ್ನ ಹೇಳಲೇಬೇಕು ಹೇಳಲೇಬೇಕು. ಬಟ್ ಮಾಧ್ಯಮದಲ್ಲಿ ಏನೊಂದು ತೋರಿಸ್ತಾ ಇದ್ದಾರೆ, ಕೆಲವೊಂದ್ರಲ್ಲಿ ಸತ್ಯ ತೋರಿಸ್ತಾ ಇದಾರೆ. ಒಂದೊಂದು ಪಾಯಿಂಟ್ ಏನ್ ಇವತ್ತು ಬಂತಲ್ವಾ ಪವನ್ ಆ ಕಾರ್ ಬಗ್ಗೆ, ಪವಿತ್ರ ಗೌಡ ಬಗ್ಗೆ, ಖಂಡಿತವಾಗ್ಲೂ ನಿಜ ಇದೆಲ್ಲ.
ದರ್ಶನ್ ಅವ್ರ ಫ್ಯಾಮಿಲಿ ಹೊಡೆದಾಕಿದ್ಲು Pavithra Gowda. Pavan is the main person. Pavan mobile, Pavithra Gowda mobile, Raghavendra mobile, Raghavendra ಎಂತಿ mobile. Raghavendra ಎಂತಿನ ಯಾವ ಲಾಡ್ಜ್ ಅಲ್ಲಿ ಇಟ್ಟಿದ್ದ, ಬಂದಿದಂತ ಹತ್ತು ಲಕ್ಷ ಯಾವ ಲಾಡ್ಜ್ ಇಂದ ಕಟ್ ಕಳ್ಸ್ದ, ರೇಣುಕಾ ಸ್ವಾಮಿ ಮೊಬೈಲ್ ಯಾರಿಗೋಯ್ತು, ರೇಣುಕಾ ಸಾರಿ ರಾಘವೇಂದ್ರ ಅವ್ರ ವೈಫ್ ನ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಎಲ್ಲ ಸತ್ಯ ನಿಮ್ಗೆ ಗೊತ್ತಾಗುತ್ತೆ. ದಯಮಾಡಿ ಸತ್ಯ ಗೊತ್ತಾಗೋವರೆಗೂ ಯಾರ್ ಯಾರ ಬಗ್ಗೆನೂ ಮಾತಾಡಕ್ ಹೋಗ್ಬೇಡಿ. ಇನ್ಸಿಡೆಂಟ್ ನಡೆದಿದೆ, ಆ ಜಾಗದಲ್ಲಿ ದರ್ಶನ್ ಇದ್ದಿದ್ ನಿಜ, ಬಟ್ ಹೊಡೆದಿದ್ ನಿಜ, ಕೊಲೆ ಮಾಡಿರೋಂಥದ್ದಕ್ಕೆ ಹೋಗಿಲ್ಲ. Because ಎಲ್ಲೂ ಆ ವಿಡಿಯೋ ಸಿಗ್ಲಿಲ್ಲ. ನಾನು ಸಹ ಕೇಳಿದೆ, ಹೊಡೆದಿದ್ದಾರೆ ಹೊಡೆದಿಲ್ಲ ಅಂತ ಹೇಳಿಲ್ಲ, ಬಸ್ ನೀವು ಹೋಗಿ ನಾವು ನೋಡ್ಕೊಳ್ತೀರಿ ಅಂತ ಹೇಳಿ ಹುಡುಗರು ಬಿಟ್ಟಿರೋದು. ಬಟ್ ಫೇಕ್ I D ಸೃಷ್ಟಿ ಮಾಡಿ ರಾಘವೇಂದ್ರ ಅಂಡ್ ಟೀಮ್ ದುಡ್ಡು ಮಾಡೋದಕ್ಕೋಸ್ಕರ ತಂದಿಟ್ಟು ತಮಾಷೆ ನೋಡಿ, ಇದ್ರಲ್ಲಿ ಪವಿತ್ರ ಗೌಡ ಕೂಡ ಗೇಮ್ ಆಡಿ, ಇದರಲ್ಲಿ ಅಮಾಯಕ ಆದಂತ ದರ್ಶನ್ ಗೌಡ ಸಾರಿ ದರ್ಶನ್ ಅವರು ಬಂದು ಸಿಕ್ಕಾಕೊಂಡು ಇವರೆಲ್ಲರೂ ತೋಡಿದಂತ ಗುಂಡಿಗೆ ಬಿದ್ದಿದ್ದಾರೆ ಅಷ್ಟೇ. ಸತ್ಯನ್ ತಿಳ್ಕೊಂಡು ಮಾತಾಡಿ. ಮಾಧ್ಯಮದವ್ರೆ, ದಯವಿಟ್ಟು ನಿಮ್ಗೆ ದರ್ಶನ್ ಅವ್ರ ಮೇಲೆ ಕೋಪ ಇದ್ರೆ ಹೋಗಿ ಎದುರುಗಡೆ ನಿಂತ್ಕೊಂಡು ಮಾತಾಡಿ ತೀರಿಸ್ಕೊಂಬಿಡಿ. ಎಂತ ಶತ್ರು ಆದ್ರೇನು ಮುಂದೆ ನಿಂತ್ಕೊಂಡು ಅವ್ರ ಮುಂದೆ ಒಂದ್ ಸ್ಮೈಲ್ ಕೊಟ್ರೆ ಆ ಕೋಪ ಎಲ್ಲ ಹೋಗುತ್ತೆ. ಬಟ್ ಈ ರೀತಿಯಾದಂತ ದ್ವೇಷ, ಸುಳ್ಳು ಆರೋಪ ಮಾಡಕ್ ಹೋಗ್ಬೇಡಿ. ನನ್ ಮೇಲೇನು ಆರೋಪ ಬೇಜಾನಿದೆ, ನನ್ ಮೇಲೇನು ನ್ಯೂಸ್ ಮಾಡಿದ್ರು, ನಿಮ್ಗೂ ಗೊತ್ತಿರುತ್ತೆ ಯಾವ ಯಾವ ತರ ಮಾಡಿದ್ರಂತ. ಬಟ್ ನಾನ್ ನ್ಯಾಯಾಲಯ ಮೊರೆ ಹೋದೆ. ನ್ಯಾಯ ನ್ಯಾಯಾಧೀಶರು ನ್ಯಾಯಾಲಯ ಏನ್ ತೀರ್ಪು ಕೊಡುತ್ತೆ ಅದೇ ಅಂತಿಮ ತೀರ್ಪು. ಇವತ್ತು ಸೌಜನ್ಯ ವಿಚಾರ ಎಷ್ಟೆಲ್ಲ ಆರೋಪಿಗಳು ಇವರೇ ಅಂತ ಗೊತ್ತಿದ್ರು ಸಹ ಯಾರು ಮಾತಾಡ್ತಾ ಇಲ್ಲ ಮಾಧ್ಯಮದವ್ರು. ಯಾಕೆ ಹೇಳಿ? ಏನು ಟಿ ಆರ್ ಪಿ ಬರಲ್ಲ, ಅವ್ರಿಗೇನು ಉಪಯೋಗ ಇರೋದಿಲ್ಲ. ದರ್ಶನ್ ಬಗ್ಗೆ ಮಾತಾಡಿದ್ರೆ ಅವ್ರಿಗೆ ಉಪಯೋಗ ಬರುತ್ತೆ. ದರ್ಶನ್ ಅವ್ರ ಹೆಸರು ಹಾಕೊಂಡು ಭಿಕ್ಷೆ ಬೇಡಿ ತಿಂತಾರೆ. ಇವತ್ತು ಎಷ್ಟು ಜನ ದರ್ಶನ್ ಅವ್ರ ಟಾಪಿಕ್ ಮಾತಾಡಿ ಮಾತಾಡಿ ಹತ್ತು ಸಾವಿರ ಇರೋದು ಎಪ್ಪತ್ ಸಾವಿರ ಫಾಲೋವರ್ಸ್, ಮಿಲಿಯನ್ಸ್ ಮಿಲಿಯನ್ಸ್ ವ್ಯೂಸ್ ಎಲ್ಲಾ ಮಾಡ್ಕೊಳ್ತಾರೆ. ಅವರ ಒಂದು ಅವಕಾಶವಾದಿಗಳು ಇವರೆಲ್ಲಾರು. ಸತ್ಯ ಮಾತಾಡಿ. ದರ್ಶನ್ ತಪ್ಪು ಮಾಡಿದ್ರೆ ನಾನು ಕೂಡ ಖಂಡಿಸ್ತೀನಿ. ದರ್ಶನ್ ಅವ್ರು ಇವಾಗ ಆರೋಪಿ ಸ್ಥಾನದಲ್ಲಿದ್ದಾರೆ, ಹೊಡೆದಿರೋದ್ ನಿಜ, ಬಟ್ ಕೊಲೆ ಮಾಡಿರೋದ್ ನಿಜ ಅಲ್ಲ. ಯಾಕಂದ್ರೆ ಆ ವಿಡಿಯೋ ಇನ್ನೂ ಸಿಗ್ಲಿಲ್ಲ. ಆಮೇಲೆ ಏನಿದೆಲ್ಲ ಆಡಿಯೋಸ್ ಓಡಾಡುತ್ತೆ, ದರ್ಶನ್ ಅವ್ರು ಹೆಂಡತಿ ವಿಜಯಲಕ್ಷ್ಮಿ ಅವ್ರು ಮತ್ತೆ ಪವಿತ್ರ ಗೌಡ ಮಾತಾಡಿರೋದು ಖಂಡಿತ ಅದು ವಿಜಯಲಕ್ಷ್ಮಿ ಅವ್ರ ವಾಯ್ಸ್ ಅಲ್ಲ, ವಿಜಯಲಕ್ಷ್ಮಿ ಅವ್ರ ವಾಯ್ಸ್ ಅಲ್ಲ. ಅಂಡ್ ಏನ್ ಒಂದು ದರ್ಶನ್ ಅವ್ರು ಬೈದಿರೋ ಅಂತ ಒಂದು ಆಡಿಯೋಸ್ ಎಲ್ಲ ಓಡಾಡುತ್ತೆ, ಖಂಡಿತವಾಗ್ಲೂ ಅದು ಅಲ್ಲ. ಎಲ್ಲಾರು ಈ ವಾಯ್ಸ್ ಒಬ್ರು ವಾಯ್ಸ್ ಇನ್ನೊಬ್ರು ಮಾತಾಡ್ತಾರೆ ನೋಡಿ, ಆ ತರ ಮಾತಾಡಿರೋ ಅಂತದ್ದು ಪ್ರತಿ ಒಂದು ದಾಖಲೆ ನಾನು ತಗೊಂಡಿದ್ದೀನಿ. ನನಗೂ ಸ್ವಲ್ಪ ಕಾಲಾವಕಾಶ ಬೇಕು, ನಾನು ಮಾತಾಡೇ ಮಾಡ್ತೀನಿ ವಿತ್ ಪ್ರೂಫ್. ಯಾಕಂದ್ರೆ ಪೊಲೀಸ್ ಅವರು ತನಿಖೆ ನಡೀತಾ ಇರೋದ್ರಿಂದ ನಾನೇ ಎಲ್ಲ ಹೇಳ್ಬಿಟ್ರೂ ಚೆನ್ನಾಗೂ ಇರೋದಿಲ್ಲ. ಬಟ್ ನನಗ್ ಸಿಗುವಂತ ಮಾಹಿತಿ ನಾನು ಕೆಲವೊಂದು ಹಾಕ್ತಾ ಇರ್ತೀನಿ. ದರ್ಶನ್ ಅವ್ರು ನನ್ನ ಟಾಪಿಕ್ ಅಲ್ಲ, ಯಾರೂನು ಅಷ್ಟೇ ಅಮಾಯಕವಾಗಿ ಆರೋಪಿ ಸ್ಥಾನದಲ್ಲಿ ಕುತ್ಕೊಳ್ಬಾರ್ದು. ತ್ರೀ not two case ಅಂದ್ರೆ ಸುಮ್ನೆ ಅಲ್ಲ. ಯಾಕಂದ್ರೆ ನಾವು ಊರಲ್ಲೇ ಇಲ್ದಿರ ಇದ್ದಾಗ ನಮ್ಮ ಮೇಲೇನೆ ಕೇಸಸ್ ಹಾಕಿದ್ರು. ನನಗೆ ಗೊತ್ತಿದೆ ಕೇಸ್ ಯಾವ ತರ ಫಿಕ್ಸ್ ಮಾಡ್ತಾರೆ, ಹೆಂಗ್ ವರ್ಕ್ ಆಗುತ್ತೆ ಅಂತ. ಬಟ್ ಈ ಕೇಸಲ್ಲಿ ದರ್ಶನ್ ಅವ್ರನ್ನ ಫಿಕ್ಸ್ ಮಾಡಿದಲ್ಲ, ದರ್ಶನ್ ಅವರು ಆರೋಪಿ ನಂಬರ್ ಟೂ ಆಗಿರ್ಬಾರ್ದಾಗಿತ್ತು. Because ಇದು ರಾಘವೇಂದ್ರ, ಪವನ್, ಪವಿತ್ರ ಗೌಡ ಅಂಡ್ ಟೀಮ್ ಮಾಡಿರುವಂತ ಪ್ಲಾನ್, ಬಟ್ ಸಿಕ್ಕಾಕೊಂಡಿರೋದು ದರ್ಶನ್ ಅಲ್ಲಿ. ಅವ್ರಿಗೆ ಆದಷ್ಟು ಬೇಗ ಇದರಿಂದ ಹೊರಗಡೆ ಬರ್ಲಿ, ಅವ್ರ ಹೆಂಡತಿ ಮಕ್ಕಳ ಜೊತೆ ಸಂಸಾರ ಮಾಡ್ಲಿ, ನ್ಯಾಯ ಸಿಗ್ಲಿ, ಸತ್ಯ ಸತ್ಯತೆಯನ್ನು ಹೊರಗಡೆ ತರ್ಲಿ. ಬಟ್ ಕೆಲವ್ರಿಗೆ ಮಾಹಿತಿಗೆ ನಾನು ಹೇಳ್ತೀನಿ, ಡೆಫಿನೆಟ್ಲಿ ರೇಣುಕಾ ಸ್ವಾಮಿ ಅವ್ರ ಐಡಿಯಿಂದ ಮೆಸೇಜ್ ಬಂದಿಲ್ಲ. ರೇಣುಕಾ ಸ್ವಾಮಿ ಅವರ ಐಡಿ ಒಂದು ಕ್ರಿಯೇಟ್ ಮಾಡ್ಕೊಂಡು ಪವಿತ್ರ ಗೌಡಗೆ ಮೆಸೇಜಸ್ ಮಾಡ್ತಾರೆ. ಅದು ಸತ್ಯ. ಯಾರ ಯಾರತ್ರ ಪ್ರೂಫ್ ಇದೆ, ಡಾಕ್ಯುಮೆಂಟ್ ಇದೆ ಅಂದ್ರೆ ರಾಘವೇಂದ್ರ, ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಆದಂತ ರಾಘವೇಂದ್ರ ಹತ್ರ ಇದೆ. ಅನೇಕ ಜನ ದರ್ಶನ್ ಅಭಿಮಾನಿಗಳು ಯಾರೆಲ್ಲಾರು ಪವಿತ್ರ ಗೌಡಕ್ಕೆ ಸಪೋರ್ಟ್ ಮಾಡಿದೀರಾ, ನಿಮ್ಗೆಲ್ಲಾರ್ಗು ದೊಡ್ಡ ನಮಸ್ಕಾರ ಅಪ್ಪ. ಒಂದು ಹೆಂಡತಿ ಆದವಳು ವಿಜಯಲಕ್ಷ್ಮಿ ಅವರು, ಅವ್ರಿಗೆ ಅಲ್ಲ, ಅನೇಕ ಜನ ಅಭಿಮಾನಿಗಳು ಮತ್ತೆ ಸೆಲೆಬ್ರಿಟೀಸು ನಿಮ್ಗೆಲ್ಲ ಏನ್ರಲ್ಲಿ ತಗೊಂಡು ಹೊಡಿಬೇಕು ಅಂದ್ರೆ ಎಷ್ಟೋ ಜನ ಸೆಲೆಬ್ರಿಟೀಸ್ ಇದ್ದಾರೆ, ಹೆಂಡತಿ ಬೇಡ ಪವಿತ್ರ ಗೌಡ ಬೇಕು, ದರ್ಶನ್ ಅವ್ರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡು ನೀವೆಲ್ಲ ಉದ್ಧಾರ ಆಗ್ತೀರಾ ನೀವು ಒಂದ್ ಹೆಣ್ಣಾಗಿ. ಇವತ್ತು ದರ್ಶನ್ ಅವ್ರ ಫ್ಯಾಮಿಲಿ ಹಾಳಾಗೋಗಿರೋದಕ್ಕೆ, ಇಷ್ಟೊಂದು ಭಿನ್ನಾಭಿಪ್ರಾಯ ಇರೋದಕ್ಕೆ, ಇಷ್ಟೊಂದು ಬ್ರೇಕ್ ಆಗಿ ಡಿಸ್ಟೆನ್ಸ್ ಆಗಿರೋದಕ್ಕೆ ಅನೇಕ ಜನ ಸೆಲೆಬ್ರಿಟೀಸ್ ಕೂಡ ಕಾರಣ ಆಗಿದ್ದಾರೆ. ಇವ್ರ ಜೊತೆ ಎಲ್ಲಾರು ಇನ್ವಾಲ್ವ್ ಆಗಿದ್ದಾರೆ ಪವಿತ್ರ ಗೌಡ ಜೊತೆ. ಬಟ್ ಏನೇ ಆಗ್ಲಿ, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ಅವಳ ಒಂದು ಲಕ್ಸುರಿ ಲೈಫ್ಗೆ ತಾಯಿ ಸ್ವಂತ ಮನೇಲಿ ಇಲ್ಲ, ತಮ್ಮ ಅಂತೂ ದಿನಾಕರ್ ಅವರಂತೂ ಸ್ವಂತ ಮನೇಲಿ ಇಲ್ಲ, ವಿಜಯಲಕ್ಷ್ಮಿ ಅವ್ರಿಗಂತೂ ಏನೂ ಇಲ್ಲ. ಅವ್ರು ದುಡಿತಾರೆ, ಅವ್ರು ಬದುಕ್ತಾರೆ. ಬಟ್ ಇವಳು ಮೋಜು ಮಸ್ತಿ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ದಾಳೆ ಪವಿತ್ರ ಗೌಡ. ಅವಳಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಯಾರೆಲ್ಲ ಅವಳನ್ನ ಹೆಣ್ಣು ಅಂತೀರೋ, ನಾನಂತೂ ಅವಳನ್ನ ಹೆಣ್ಣನ್ನಲ್ಲ ರಾಕ್ಷಸಿ ಅಂತೀನಿ. ಕಂಡೋರ್ ಸಂಸಾರದ್ರಲ್ಲಿ ತಲೆ ದೂರಿಸಿ ಕಂಡೋರ್ ಸಂಸಾರ ಹಾಳು ಮಾಡಿ ಇವಳು ಒಂದು ತೇವಲಿಗೆ ಇನ್ನೊಬ್ಬರ ಸಂಸಾರ ಹಾಳು ಮಾಡಿದಾಳ. ದರ್ಶನ್ ಅವ್ರಿಗೂ ತಲೆಯಲ್ಲಿ ಏನ್ ಗುಬೆ ಕುತ್ಕೊಂಡಿತ್ತು, ಇಂಥವಳು ಸವಾಸ ಮಾಡಿದ್ದಾರೆ. ಬಟ್ ಆ ಒಂದು ಇನ್ಸಿಡೆಂಟ್ ಅಲ್ಲಿ ಕಾಮನ್, ಅದು ಯಾರಿಗಾದ್ರೂ ಡಿಸ್ಟರ್ಬ್ ಆಯ್ತು ಅಂತ ಅಂದ್ರೆ ಅದು ಬೇರೆ ಒಂದು ಡೈವರ್ಟ್ ಆಗಿದೆ, ಆ ತರ ಆಗಿದೆ. ಬಟ್ ಇದರಿಂದ ಎಲ್ಲ ಹೊರಗಡೆ ಬರ್ಲಿ ದಯವಿಟ್ಟು. ರೇಣುಕಾ ಸ್ವಾಮಿ ನಿಜವಾದ ಐಡಿಯಿಂದ ಬಂದಿಲ್ಲ, ಬಲಿಯಾಗಿದ್ದು ರೇಣುಕಾ ಸ್ವಾಮಿ. ಯಾಕಂದ್ರೆ ಅವನೊಂದು ಮೆಡಿಕಲ್ ಸ್ಟೋರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದ. ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಆದಂತ ಏನವನು, ಅವನಿಗೂ ಗೊತ್ತಿದೆ ಚೆನ್ನಾಗೆ ಯಾರು ರೇಣುಕಾ ಸ್ವಾಮಿ ಅಂತ ಹೇಳಿ. ಒಂದು ವ್ಯವಹಾರ ಇದೆ, ಮಾತಾಡ್ಬೇಕು ಬಾ ಅಂತ ಹೇಳಿ ಕರೆಸ್ಕೊಂಡು ಪ್ಲಾನ್ ಮಾಡಿ ಸಂಚಾಕಿ ಫಿನಿಶ್ ಮಾಡಿದ್ದಾರೆ. ಸೊ ಪ್ರತಿಯೊಂದು ಮಾಹಿತಿ ನಾನು ಹೇಳೋದಕ್ಕಿಂತ ಪೊಲೀಸ್ ಡಿಪಾರ್ಟ್ಮೆಂಟೇ ಮಾಹಿತಿ ಕೊಡ್ತಾರೆ. ದಯವಿಟ್ಟು ವಿಜಯಲಕ್ಷ್ಮಿ ದರ್ಶನ್ ಅವ್ರಿಗೆ ಸಪೋರ್ಟ್ ಮಾಡಿ. ಅವ್ರೆಲ್ಲೂ ಹೊರಗಡೆ ಬರಲ್ಲ. ನಿಜವಾಗ್ಲೂ ಅವರು ದರ್ಶನ್ ಅವ್ರಿಗೆ ಬೇಲ್ಗೋಸ್ಕರ ತುಂಬಾ ಸಫರ್ ಮಾಡ್ತಾ ಇದಾರೆ, ಓಡಾಡ್ತಾ ಇದಾರೆ. ಅವ್ರಿಗೆ ಆದಷ್ಟು ಬೇಗ ಬೇಲ್ ಸಿಗ್ಲಿ, ಆರೋಪಿಗಳು ಯಾರಿದಾರ, ಅಪರಾಧಿಗಳು ಯಾರಿದಾರೋ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಲಿ. ಮಾಧ್ಯಮದವರು, ಕೆಲ ಯೂಟ್ಯೂಬ್ಸ್ ಅವರು ನಿಮಗೊಂದು ಪ್ರಚಾರದ ತೇವಲಿಗೆ ತಕ್ಕಂಗೆ ನೀವು ನ್ಯೂಸ್ ಮಾಡ್ಕೊಂಡು ಹಾಕೊಂಡ್ ಕುತ್ಕೊಳ್ಬೇಡಿ. ನಿಜ ಏನಿದೆ ಅದನ್ನ ಮಾತ್ರ ತೋರಿಸಿ, ಸತ್ಯ ಸತ್ಯತೆನ್ ಮಾತ್ರ ತೋರಿಸಿ. ನಿಮ್ಗೆ ಅಷ್ಟೊಂದು ಇತ್ತಂದ್ರೆ ಪವನ್, ಪವಿತ್ರ ಗೌಡ, ರಾಘವೇಂದ್ರ ಇಟ್ಕೊಳ್ಳಿ, ಇವ್ರು ಮೂರ್ ಜನ ಇಟ್ಕೊಳ್ಳಿ. ಸತ್ಯ ಹೆಂಗ್ ಹೊರಗಡೆ ಬರುತ್ತಂತ ನೋಡಿ. ಯಾರು ಮೊಬೈಲ್ ಕೊಡೋದಕ್ಕೆ ರೆಡಿ ಇಲ್ಲ, ಮೊಬೈಲೇ ಇಲ್ಲ ಅವ್ರ ಹತ್ರ, ಇಲ್ಲ ಅಂತಾನೆ ಇದಾರೆ. ಯಾರು ಹೊಡೆದು ಬಡ್ದು ಏನು ಮಾಡ್ತಾ ಇಲ್ಲ. ಅವಳನ್ನ ಹಿಡ್ಕೊಂಡ್ರೆ ಕರೆಕ್ಟಾಗಿ ಆಚೆ ಬರುತ್ತೆ ಎಲ್ಲ. ಬಟ್ ಲೈಫ್ ಸೆಟಲ್ ಮಾಡ್ಕೊಂಡ್ರು. ದರ್ಶನ್ ಅವ್ರ ಲೈಫ್ ಬೀದಿಗೆ ಬಂತು. ಎಲ್ಲರೂ ಸಹ ಅವ್ರಿಗೆ ಸಪೋರ್ಟ್ ಮಾಡಿ ನಮ್ಮ ಕನ್ನಡ ಇಂಡಸ್ಟ್ರಿ ಉಳಿಬೇಕು. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್, ಸುದೀಪ್ ದರ್ಶನ್ ಅವ್ರು ದೂರ ಆಗಕ್ಕೂ ಕಾರಣ ಇದೇ ಪವಿತ್ರ ಗೌಡ. ಅದ್ರದ್ದು ಕೂಡ ಮಾಹಿತಿ ಇದೆ. ನಾನು ಎಲ್ಲಾನು ಈ ಸದ್ಯಕ್ಕೆ ಹೇಳಕ್ಕಾಗಲ್ಲ, ಕೆಲವೊಂದು ಟೈಮ್ ಅವಕಾಶ ಬೇಕು, ಖಂಡಿತವಾಗ್ಲೂ ಹೇಳ್ತೀನಿ. ಒಂದೇ, ಕಂಡೋರ್ ಹೆಣ್ಮಕ್ಳು ಸವಾಸ ಮಾಡಿ, ಹೆಂಡತಿ ಅವಳು ಕುರುಡಿನ ಕುಂಟಿನೋ ಭಿಕ್ಷುಕಿನೋ ಏನೂ ಇಲ್ವೋ ಅನ್ಎಜುಕೇಟೆಡೋ ಎಂತಿ ಹೆಂಡ್ತಿನೇ ಇಟ್ಕೊಂಡಿರೋಳು ಇಟ್ಕೊಂಡಿರೋಳೆ, ಕಟ್ಕೊಂಡಿರೋಳು ಕಟ್ಕೊಂಡಿರೋಳೆ, ಬೇರೆಯವಳು ಸವಾಸ ಮಾಡಕ್ ಹೋಗಿ ಇವತ್ತು ದರ್ಶನ್ ಅವ್ರು ಬೀದಿಗೆ ಬಂದಿದ್ದಾರೆ. ಇದಂತೂ ಸತ್ಯ. ದರ್ಶನ್ ಅವ್ರಲ್ಲಿ ಕೊಲೆ ಮಾಡಿದಾರೆ ಇಲ್ವೋ ಗೊತ್ತಿಲ್ಲ, ಬಟ್ ಇದೆಲ್ಲ ಸೃಷ್ಟಿ ಮಾಡಿ ಕ್ರಿಯೇಟ್ ಮಾಡಿ ದರ್ಶನ್ ಅವ್ರು ಇವತ್ತು ಬರ್ತಾರೆ ಅಂತ ಗೊತ್ತು. ಅವ್ರಿಗೆ ಹೇಳಿ ಟ್ರಿಗರ್ ಮಾಡಿ ಪವಿತ್ರ ಗೌಡ ಒಂದು ಪೋಸ್ಟ್ ಹಾಕಿದ್ರೆ ಇವ್ರಿನ್ ಬೈತಾರೆ, ಜಗಳ ಮಾಡ್ತಾರೆ ಅಂದ್ರೆ ಟೂ ತ್ರೀ ಡೇಸ್ ಅವಳು ಎಲ್ಲಾದ್ರೂ ಹೋಗ್ಬಿಡ್ತಾ ಇದ್ಲಂತೆ, ಇನ್ನು ಹೊಡೆದು ಬಿಡ್ತಾನೆ. ಪವಿತ್ರ ಗೌಡಗೂ ಬೀಳುತ್ತೆ, ಇಲ್ಲ ಅಂತಲ್ಲ, ಬಿದ್ದಿದೆ, ಒದೆ ಬಿದ್ದಿದೆ, ಹೊಡಿತಾರೆ ದರ್ಶನ್ ಅವರು. ಇರೋದೇ ದರ್ಶನ್ ಅವರೇ ಅಲ್ಲ, ಅನೇಕ ಗಂಡಸರು ಹೆಂಡತಿಯರ ಮೇಲೆ ಕೈ ಎತ್ತೇ ಎತ್ತುತ್ತಾರೆ. ಆತರ ಪವಿತ್ರ ಗೌಡ ಮೇಲೆ ಕೂಡ ಒದೆ ಬಿದ್ದಿದೆ, ವಿಜಯಲಕ್ಷ್ಮಿ ಮೇಲೆ ಕೂಡ ಒದೆ ಬಿದ್ದಿದೆ. ಆದ್ರೂ ಅವಳು ಇಷ್ಟೆಲ್ಲ ಅನಾಹುತ ಮಾಡಿದಾಳಲ್ಲ, ಇವತ್ತು ದರ್ಶನ್ ಅವ್ರನ್ನ ಕಂಪ್ಲೀಟ್ ಝೀರೋ ಮಾಡಿ ಇಷ್ಟು ಡ್ಯಾಮೇಜ್ ಮಾಡಿ ಒಂದ್ ನಾಲ್ಕು ಗೋಡೆ ಮಧ್ಯ ಒಳ್ಳೆ ಏನೋ ದೊಡ್ಡ ವ್ಯಕ್ತಿನ ಯಾರನ್ನೋ ಕೊಲೆ ಮಾಡಿ ಏನೋ ಏನು ಮಾಡ್ದಿರ ಕೂರ್ಸಿದಾಳಲ್ಲ, ಹೊಡೆದಿರೋದಕ್ಕೆ ಒಂದು ಜಗಳ ಕೇಸು ಹೊಡೆದಿರೋದು, ಅವ್ರ ಆರೋಪಿ ನಂಬರ್ ಸೆವೆನ್ ಏಟ್ ಟೆನ್ ಇಟ್ಟಿದ್ರೆ ಆದ್ರೂ ಪರವಾಗಿಲ್ಲ, ಇವ್ರ ಜೊತೆ ಏಟ್ ಟೂ ಸೇರಿಸಿ ಮಾಡಿದಾರಲ್ವಾ. ದೇವ್ರು ತುಂಬಾ ಒಳ್ಳೇದ್ ಮಾಡ್ಲಿ. ಪವಿತ್ರಗೆ ಕರ್ಮ ರಿಟರ್ನ್ಸ್ ಅನ್ನತ್ತ ಖಂಡಿತವಾಗ್ಲೂ ಇವತ್ತು ಹೇಳ್ತೀನಿ, ಒಬ್ಬೊಬ್ರು ಕಣ್ಣೀರಲ್ಲ, ಒಬ್ಬೊಬ್ರು ಕಣ್ಣೀರಲ್ಲ, ಹದಿನೇಳು ಜನ ಕುಟುಂಬದ ಕಣ್ಣೀರು ಶಾಪ. ಆ ಮಗು ಯಾರು ರೇಣುಕಾ ಸ್ವಾಮಿ ಅವರ ಮಗು ಹುಟ್ಟುತ್ತೆ, ಅದು ಹೆಣ್ಣು ಮಗು ಆಗಿ ಹುಟ್ಟುಬಿಟ್ರೆ ದೊಡ್ಡ ಶಾಪ. ಅದೇ ಗಂಡ್ ಮಗು ಆಗಿ ಹುಟ್ಟ್ರೆ ನಮ್ಮ ಅಪ್ಪನ್ ಕೊಲೆ ಮಾಡಿದವ್ರು ಇವರೆಲ್ಲಾರು ಅಂತ ಹೇಳಿ ಬಿಡ್ತಾರ. ಲಾಂಗ್ ಲೈಫ್ ದ್ವೇಷ ಇದು, ಲಾಂಗ್ ಲೈಫ್ ದ್ವೇಷ.